Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಸಂಜೆಯಿಂದ vlog ಮಾಡ್ತಿದ್ದೆ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಇರುತ್ತೆ. ಅದಕ್ಕೆ ಅಂತ ಸ್ವಲ್ಪ ಬೇಗನೆ ಕೆಲಸ ಎಲ್ಲ ಮುಗಿಸಿ ಹೊರಟಿದ್ವಿ. ಪ್ರತಿ ತಿಂಗಳು ಹುಣ್ಣಿಮೆ ದಿನ ತುಂಬ ಗ್ರ್ಯಾಂಡಾಗಿ ಪೂಜೆ ಆಚರಿಸ್ತಾರೆ ಈ ದೇವಸ್ಥಾನದಲ್ಲಿ. ಒಂದೊಂದು ತಿಂಗಳು ಒಬ್ಬೊಬ್ಬರು ವಹಿಸ್ಕೋತಾರೆ ಪೂಜೆನ ಮಾಡೋದಕ್ಕೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಮಾತ್ರ ಪೂಜೆನ. ನಾನಂತೂ ಪ್ರತಿ ತಿಂಗಳೂ ಪೂಜೆಗೆ ಮಿಸ್ ಮಾಡ್ದಲೇ ಹೋಗ್ತೀನಿ. ಅಕಸ್ಮಾತ್ ಏನಾದರೂ ಊರಿಗೆ ಎಲ್ಲಾದರೂ ಹೊರಗಡೆ ಹೋಗಿದ್ರೆ ಮಾತ್ರ ಪೂಜೆಗೆ ಹೋಗಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ಪ್ರತಿ ಹುಣ್ಣಿಮೆಯಲ್ಲೂ ಐದು ಅಧ್ಯಾಯಗಳ ಬಗ್ಗೆ ಹೇಳ್ಕೊಡ್ತಾರೆ. ಸತ್ಯನಾರಾಯಣ ಸ್ವಾಮಿ ಕಥೆನ ಐದು ಅಧ್ಯಾಯದಲ್ಲಿ ಹೇಳ್ಕೊಡ್ತಾರೆ. ಕೇಳೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಂದು ಅಧ್ಯಾಯ ಮುಗಿದ ತಕ್ಷಣ ದೇವರಿಗೆ ಮಂಗಳಾರತಿ ಎಲ್ಲ ಮಾಡಿ ಮತ್ತೆ ಇನ್ನೊಂದು ಅಧ್ಯಾಯ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿರೋ ಪೂಜಾರಿಗಳು. ಕೊನೆಯದಾಗಿ ಐದು ಅಧ್ಯಾಯ ಕತೆಗಳನ್ನ ಮುಗಿಸಿದ ಮೇಲೆ ಲಾಸ್ಟಿಗೆ ಐದು ಜನ ಮುತ್ತೈದೆಯರ ಕೈಯಲ್ಲಿ ಸತ್ಯನಾರಾಯಣ ಸ್ವಾಮಿಗೆ ಆರತಿ ಎಲ್ಲ ಮಾಡಿ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಸತ್ಯನಾರಾಯಣ ಸ್ವಾಮಿ ದೇವ್ರಿಗೆ ಹಾಡನ್ನು ಹೇಳ್ತಾರೆ. ಅದು ಅಷ್ಟೇ ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮತ್ತೆ ಅಲ್ಲಿ ಆಂಜನೇಯನ ಸ್ವಾಮಿದು ಅಡ್ಡೆ ಇಟ್ಕೊಂಡು ಅದನ್ನು ಅಷ್ಟೇ ದೇವಸ್ಥಾನ ಸುತ್ತ ಎಲ್ಲ ಹೋಗಿ
ಮೂರು ಸುತ್ತು ಸುತ್ತಿಸ್ಕೊಬಂದು ಮತ್ತೆ ದೇವಸ್ಥಾನದೊಳಗಡೆ ಇಟ್ಟು ಪೂಜೆ ಮಾಡ್ತಾರೆ.
ಈ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಹುಣ್ಣಿಮೆ ಪೂಜೆ ಆಗಲಿ, ಅಮಾವಾಸ್ಯೆ ಪೂಜೆ ಆಗಲಿ ಎಲ್ಲನೂ ಅಷ್ಟೇ ತುಂಬ ಗ್ರ್ಯಾಂಡಾಗೆ ಮಾಡ್ತಾರೆ. ಈ ಊರಿನ ಅಕ್ಕಪಕ್ಕದ ಗ್ರಾಮದವರು ಈ ದೇವಸ್ಥಾನದಲ್ಲಿ ಮದುವೆ ಸಮಾರಂಭಗಳನ್ನು ಮಾಡ್ತಾರೆ. ನಿಮಗೂ ಗೊತ್ತಿರುತ್ತೆ ಅನಿಸುತ್ತೆ, ಈ ಹೊಸದಾಗಿ ಗೃಹ ಪ್ರವೇಶ ಮಾಡಿರೋರೆಲ್ಲರೂ ಈ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸೇ ಮಾಡಿಸ್ತಾರೆ. ಹಾಗೆ ಈ ಸತ್ಯನಾರಾಯಣ ಸ್ವಾಮಿ ಪೂಜೆನ ತುಂಬ ನಿಷ್ಠೆಯಿಂದ ಭಕ್ತಿಯಿಂದ ಮಾಡಬೇಕು. ಪ್ರತಿಯೊಬ್ಬರ ಮನೆಯಲ್ಲೂ ಮಾಡಿದ್ರೆ ತುಂಬ ಒಳ್ಳೆಯದು. ಅದಕ್ಕೆ ಅಂತ ಶಾಸ್ತ್ರ ಎಲ್ಲ ಕೇಳಿ ತುಂಬ ಭಕ್ತಿಯಿಂದ ಮಡಿಯಿಂದ ಮಾಡಬೇಕು ಅಂತ ಹೇಳ್ತಾರೆ. ಈ ದೇವಸ್ಥಾನದಲ್ಲಿ ಮೂರು ಗರ್ಭಗುಡಿಗಳಿದೆ. ಒಂದರಲ್ಲಿ ಸತ್ಯನಾರಾಯಣ ಸ್ವಾಮಿ, ಹಾಗೆ ಇನ್ನೊಂದರಲ್ಲಿ ಮಹಾಲಕ್ಷ್ಮೀ ಹಾಗೆ ಇನ್ನೊಂದರಲ್ಲಿ ಗಣಪತಿ. ಆಚೆ ನೋಡಿ ನಿಮಗೆ ಕಾಣಿಸ್ತಿರ್ಬೇಕು, ಸತ್ಯನಾರಾಯಣ ಸ್ವಾಮಿ ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ನೋಡ್ತಿರೋದು ಈ ಥರ ಮಂಗಳಾರತಿ ಮಾಡ್ತಿರೋದನ್ನ. ಫುಲ್ ಕಂಪ್ಲೀಟಾಗಿ ದೇವಸ್ಥಾನದಲ್ಲಿರೋ ಲೈಟ್ಗಳನ್ನೆಲ್ಲ ಆಫ್ ಮಾಡಿ ಮಹಾಮಂಗಳಾರತಿ ಮಾಡ್ತಾರೆ. ಅದು ಅಷ್ಟೇ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ದೇವರಿಗೆ ಮಂಗಳಾರತಿ ಎಲ್ಲ ಮಾಡಿ ಮತ್ತು ಕೊನೆಯದಾಗಿ ದೇವರಿಗೆ ಹೂಗಳಿಂದ ಅಭಿಷೇಕ ಮಾಡ್ತಾರೆ.
ಮತ್ತು ಅಷ್ಟೇ ಸುಂದರವಾಗಿ ದೇವ್ರನ್ನ ಅಲಂಕಾರ ಮಾಡಿರ್ತಾರೆ.
ಈ ಸತ್ಯನಾರಾಯಣ ಸ್ವಾಮಿ ಕತೆ ಕೇಳುವಾಗ ಮಧ್ಯದಲ್ಲಿ ಎದ್ದೋಗ್ಬಾರ್ದು ಅಂತ ಹೇಳ್ತಾರೆ, ಯಾಕಂದರೆ ದೇವರು ಶಾಪ ಕೊಡುತ್ತೆ ಅಂತ.
ನಾನು ಮತ್ತು ನಿಧಿ ಇಬ್ಬರೇ ಬಂದಿದ್ವಿ ಈ ಸರಿ ಪೂಜೆಗೆ. ನಕ್ಷನ ಕರ್ಕೊಬಂದಿತ್ತಿಲ್ಲ, ಯಾಕಂದರೆ ಸ್ವಲ್ಪ ಮಳೆನೂ ಬರ್ತಿತ್ತು. ಹಾಗೆ ಅವಳಿಗೆ ಗಂಟೆ ಶಬ್ದ ಅಂದರೆ ಆಗಲ್ಲ, ಸಿಕ್ಕಾಪಟ್ಟೆ ಭಯ ಪಡ್ತಾಳೆ. ಅದಕ್ಕೆ ಅಂತ ಅವಳನ್ನ ಮನೆಯಲ್ಲೇ ಬಿಟ್ಟು ಬಂದಿದ್ವಿ ಅವ್ರ ಅಪ್ಪನ ಜೊತೆ. ನನಗಂತೂ ಈ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಸಜ್ಜಿಗೆ ಕೊಡ್ತಾರಲ್ಲ, ಅದಂತೂ ಸಖತ್ ಇಷ್ಟ. ಮಂಗಳಾರತಿ ಎಲ್ಲ ತಗೊಂಡು ಪ್ರಸಾದ ಇಸ್ಕೊಳಕ್ಕೆ ಹೋದ್ವಿ. ಇದಾಗಿತ್ತು ಇವತ್ತಿನ vlog. ಈ vlog ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.